ವಿಭಾಳ ಹುಟ್ಟುಹಬ್ಬದ ಆಚರಣೆಗೆ ಅಂತ ಮಗಳು ಸೋಹಂ ಕೇಕ್ ಕಳಿಸಿದ್ಲು. ನವೆಂಬರ್ 20ರ ಮಧ್ಯರಾತ್ರಿ 12 ಗಂಟೆಯಾದಾಗ ಕೇಕ್ ಕಟ್ ಮಾಡಿದ್ವಿ. ವಿಭಾಳ ಹುಟ್ಟುಹಬ್ಬವನ್ನು ಸಂಭ್ರಮಿಸಿದ್ವಿ. ಮದುವೆಯ ನಂತರ ನಾವಿಬ್ಬರು ಜೊತೆಯಾಗಿ ಆಚರಿಸುತ್ತಿರುವ ವಿಭಾಳ 35ನೆಯ ಹುಟ್ಟುಹಬ್ಬ ಇದು. ಅವತ್ತು ಮಧ್ಯಾಹ್ನದ ಊಟವನ್ನ ಸೋಹಂ ಕ್ಯಾಂಡಲ್ಸ್ ಬ್ರೂ ಹೌಸ್ನಲ್ಲಿ ವ್ಯವಸ್ಥೆ ಮಾಡಿದ್ಲು. ಕ್ಯಾಂಡಲ್ ಬ್ರೂ ಹೌಸ್ನ ಒಳಾಂಗಣ ಪರಿಸರ ತುಂಬಾನೇ ಸುಂದರವಾಗಿದೆ. ಅಲ್ಲಲ್ಲಿ ಗ್ರೀಕ್ ಪ್ರತಿಮೆಗಳನ್ನು ಇಟ್ಟಿರೋದು ಹೋಟೆಲ್ಗೆ ವಿಶೇಷ ಮೆರುಗು ನೀಡಿದೆ. ಮೇಲ್ಛಾವಣಿಯ ವಿವಿಧ ಮಜಲುಗಳಲ್ಲಿ ರೆಸ್ಟೋರೆಂಟ್ಗಳಿವೆ, ವಿಶಾಲವಾಗಿವೆ. ರಾತ್ರಿಯ ಲೈಟಿಂಗ್ನಲ್ಲಿ ತುಂಬಾನೇ ಸುಂದರವಾಗಿರುತ್ತೆ. ಕ್ಯಾಂಡಲ್ಸ್ ಬ್ರೂ ಹೌಸ್ ಇರೋದು ಬೆಂಗಳೂರಿನ ಏರ್ಪೋರ್ಟ್ ರಸ್ತೆಯಲ್ಲಿ ಹೆಬ್ಬಾಳ ಫ್ಲೈಓವರ್ ಸಮೀಪ, ಕೊಡಿಗೆಹಳ್ಳಿ ಗೇಟ್ ಶ್ರೀಗಂಧ ಪ್ಯಾಲೇಸ್ ಮದುವೆ ಛತ್ರದ ಎದುರಿಗೆ, ಅಜ್ಯೂರ್ ಕಚೇರಿ ಕಟ್ಟಡದ 12ನೆಯ ಮಹಡಿಯಲ್ಲಿ. ಹೋಟೆಲ್ನ ಮೇಲ್ಛಾವಣಿಯಲ್ಲಿ ನಿಂತರೆ ಹೆಬ್ಬಾಳ, ಬ್ಯಾಟರಾಯನಪುರ ಪರಿಸರ, ಏರ್ಪೋರ್ಟ್ ರಸ್ತೆ ಇವುಗಳ ವಿಹಂಗಮ ನೋಟ ಸಿಗುತ್ತೆ. ಹೋಟೆಲ್ನ ವೇಟರ್ ಆಶೀಶ್ ಅವತ್ತು ವಿಭಾಳ ಹುಟ್ಟುಹಬ್ಬ ಅಂತ ತಿಳಿದ ಕೂಡಲೇ ಕೇಕ್ಗೆ ಅಲಂಕಾರ ಮಾಡಿ ಹುಟ್ಟುಹಬ್ಬದ ಶುಭಾಶಯ ಕೋರುವ ಹಾಡು ಹಾಕಿಸಿ ತಾನೂ ಅದಕ್ಕೆ ದನಿಗೂಡಿಸಿದ.
Happy birthday to you. Happy birthday to you. Happy birthday to you. Happy birthday to you, ma'am. Happy birthday to
ಇಂತಹ ಹೋಟೆಲ್ಗಳಲ್ಲಿ ಊಟ ಮಾಡಕ್ಕೆ ಹೋಗ್ಬೇಕಾದ್ರೆ ಒಂದು ನಾಲ್ಕೈದು ಜನನಾದರೂ ಜೊತೆಗಿರಬೇಕು. ಆಗ ವಿವಿಧ ಬಗೆಯ ಖಾದ್ಯಗಳನ್ನು ಹಂಚ್ಕೊಂಡು ತಿನ್ಬೋದು. ಇಲ್ಲಾಂದ್ರೆ ನಮಗಾಯ್ತಲ್ಲ, ಸ್ಟಾರ್ಟರ್ಸ್ ಕ್ರಿಸ್ಪಿ ಲೋಟಸ್ ಸ್ಟೀಮ್ ಅಂದರೆ ತಾವರೆ ಹೂವಿನ ದಂಟಿನಿಂದ ಮಾಡಿದ ತಿನಿಸು, ಜೊತೆಗೆ ನೀಲ್ಗಿರೀಸ್ ಅಣಬೆ ಖಾದ್ಯ ಆರ್ಡರ್ ಮಾಡಿದ್ವಿ. ಅಷ್ಟಕ್ಕೆ ಹೊಟ್ಟೆ ತುಂಬೋಯ್ತು. ಮೇನ್ ಕೋರ್ಸ್ ಆರ್ಡರ್ ಮಾಡಲಿಕ್ಕೆ ಆಗಲೇ ಇಲ್ಲ.
ಆದರೆ ತುಂಬಾನೇ ಸ್ವಾದಿಷ್ಟವಾಗಿತ್ತು. ಬ್ರೂ ಹೌಸ್ನಿಂದ ಹುಟ್ಟು ಹಬ್ಬಕ್ಕೆ ಕಾಂಪ್ಲಿಮೆಂಟರಿ ಕೊಡುಗೆ ಅಂತ ವೇಟರ್ ಆಶೀಶ್ ಫ್ರೂಟ್ ಪಂಚ್ ತಂದ್ಕೊಟ್ಟ, ಸಖತ್ತಾಗಿತ್ತು. ಕ್ಯಾಂಡಲ್ಸ್ ಬ್ರೂ ಹೌಸ್ನಲ್ಲಿ ಗ್ರಾಹಕರಿಗೆ ನೀಡುವ ಬಿಯರನ್ನ ಹೋಟೆಲ್ನೊಳಗೆ ತಯಾರು ಮಾಡ್ತಾರೆ. ನಮಗೆ ಆಸಕ್ತಿ ಇದ್ರೆ ಬಿಯರ್ ತಯಾರು ಮಾಡೋ ವಿಧಾನವನ್ನ ಅಲ್ಲಿಯ ಸಿಬ್ಬಂದಿ ವಿವರಿಸ್ತಾರೆ.
एंजाइम्स वगैरह रहता है जो स्टार्च का सिंपल शुगर में कन्वर्जन करता है, जो फर्मेंटेबल होता है।
ಓಕೆ.
उसके बाद यहाँ से लॉटरिंग होता है। लॉटरिंग होने के बाद यहाँ आता है, 1 our boil होता है। यहाँ से हॉप्स एडिशन होता है। ये बिटरिंग हॉप्स है जो बियर को बिटरनेस, एरोमा और फ्लेवर देता है। बिटर वो वाला बिटरिंग हॉप मैग्नम 1 our डाल के बॉईल करते हैं।
Okay.
बॉईल करने के बाद यहाँ से चिलिंग होगा, वहाँ पे पीएच प्लेट हीट एक्सचेंजर नीचे दिखेगा नहीं वो। तो वन साइड से कोल्ड वाटर जाएगा, वन साइड से हॉट बियर जाएगा, तो हीट एक्सचेंज हो जाएगा। वो जो हॉट बियर है वो कोल्ड होके फिर फर्मेंटर में जाता है। तो पर्टिकुलर टेम्परेचर पे फर्मेंट करते हैं। लागर है तो 13-14 के आसपास उसके रेंज में।
For how much time?
How long?
How long?
How long?
8 days से 15 डेज ऐसा।
8.
आपका Gravity के हिसाब से, आपका अल्कोहल परसेंटेज कितना है, मतलब यहाँ पे आपने ग्रेन्स कितना लिया है उसके हिसाब से यहाँ ग्रेविटी आएगा शुगर।
Okay. हाँ.
अभी ग्रेन में कितना शुगर है उसके हिसाब से आपका अल्कोहल परसेंटेज डिसाइड होगा। अगर।
ಕ್ಯಾಂಡಲ್ಸ್ ಬ್ರೂ ಹೌಸ್ನ ವಾತಾವರಣ, ಆತಿಥ್ಯ ಎರಡೂ ತುಂಬಾ ತೃಪ್ತಿಕರವಾಗಿದ್ವು. ಊಟ ಮುಗಿಸಿ ಮನೆಗೆ ವಾಪಸ್ ಬರೋವಾಗ ದಾರಿಯಲ್ಲಿ ಫಿನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ಇಣುಕು ಹಾಕಿದ್ವಿ. GKVK ಕ್ಯಾಂಪಸ್ನ ಪಕ್ಕದಲ್ಲೇ ಇದೆ. ಮಾಲ್ ಆಫ್ ಏಷ್ಯಾ ಬರಿದೆ ಜೇಬು ಖಾಲಿ ಮಾಡಿಸೋ ಶಾಪಿಂಗ್ ಕಾಂಪ್ಲೆಕ್ಸ್ ಮಾತ್ರ ಅಲ್ಲ, ಒಳಗಿನ ಆಂಬಿಯನ್ಸ್ ಖುಷಿ ನೀಡೋ ಹಾಗಿದೆ. ಖರೀದಿ ಮಾಡೋದಕ್ಕೆ ಸುತ್ತಾಡಿ ಆಯಾಸ ಆಯಿತು ಅಂತ ಹೇಳಿದ್ರೆ ದಣಿವಾರಿಸಿಕೊಳ್ಳೋದಕ್ಕೆ ಉದ್ಯಾನ ಇದೆ. ಹಸಿವಾಯಿತು ಅಂದ್ರೆ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಪ್ರತಿ ಮಹಡಿಯಲ್ಲೂ ವೈವಿಧ್ಯಮಯ ರೆಸ್ಟೋರೆಂಟ್ಗಳಿದ್ದಾವೆ. ಮನರಂಜನೆ ಬೇಕು ಅಂದ್ರೆ ಸಿನಿಮಾ ನೋಡ್ಬೋದು, ಆಟ ಆಡೋದಕ್ಕೂ ಕಿಯೋಸ್ಕ್ಗಳಿದ್ದಾವೆ. ಸಂಜೆ ಉಡುಪಿ ಫುಡ್ ಹಬ್ನಲ್ಲಿ Udupi special paneer dosa, birthday special ice cream ಸವಿದದ್ದು ವಿಭಾಳ ಹುಟ್ಟುಹಬ್ಬದ ಗೌಜಿಯ ಭಾಗವಾಗಿತ್ತು.